ಅಂಗನವಾಡಿ ಕೇಂದ್ರಗಳಿಗೆ ದಿಢೀರ್ ಭೇಟಿ ನೀಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಅಂಗನವಾಡಿ ಕೇಂದ್ರಗಳಿಗೆ ಸರಬರಾಜು ಮಾಡುವ ಮೊಟ್ಟೆ ಮತ್ತು ಆಹಾರ ಪದಾರ್ಥಗಳ ಪರಿಶೀಲನೆ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರುವುದನ್ನು ಕಂಡು ಸಿಬ್ಬಂದಿಗಳ ವಿರುದ್ಧ ಗರಂ ಆದ ಉಪನಿರ್ದೇಶಕರು. ಅಂಗನವಾಡಿ ಕೇಂದ್ರದ ಶಿಕ್ಷಕಿ ಹಾಗೂ ಸಹಾಯಕಿಗೆ ಹೆಚ್ಚಿನ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಕರೆತರುವಂತೆ ಸೂಚನೆ. ಮಕ್ಕಳ ಸಂಖ್ಯೆ ಇದೇ ರೀತಿ ಕಂಡು ಬಂದ್ರೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಸರಿಯಾದ ಸಮಯಕ್ಕೆ ಅಂಗನವಾಡಿ ಕೇಂದ್ರಕ್ಕೆ ಬರುವಂತೆ ಸೂಚನೆ. ಬೀದರ್ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಶ್ರೀಧರ್ ಮತ್ತು ಜಿಲ್ಲಾ ನಿರೂಪಣಾಧಿಕಾರಿಗಳಾದ ಗುರುರಾಜ್ ಇಂದು ಭಾಲ್ಕಿ ತಾಲೂಕಿನ ಅಹಮದಾಬಾದ್ ಅಂಗನವಾಡಿ ಕೇಂದ್ರಕ್ಕೆ ದಿಢೀರ್ ಭೇಟಿ. ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ತೂಕ, ಮಕ್ಕಳ ಎತ್ತರ ಮತ್ತು ಅನೇಕ ಕಡತಗಳನ್ನು ಪರಿಶೀಲನೆ. ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳಿಗೆ ಸರಿಯಾಗಿ ವಿತರಿಸುವಂತೆ ಸೂಚಿಸಿದರು. ಅಂಗನವಾಡಿ ಕೇಂದ್ರಗಳ ವಿರುದ್ಧ ಯಾವುದೇ ರೀತಿಯ ದೂರು ಬಂದ್ರೆ ಮುಲಾಜಿಲ್ಲದೆ ನಿಮ್ಮ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಯಾವತ್ತು ಬಂತಮ್ಮ?
ಸರ್, 15 ತಾರೀಕಿಗೆ.
15.
ಸರ್,
30 ಅದ್ರಿ ಸರ್.
ಮನಿ ಕೊಡೋ ಕೊಟ್ರೆ?
ಹಾಂ ರೀ ಸರ್.
ಸರ್, ಡೈಲಿ 8, 9, 10 ಬರ್ತದೆ.
ಸಿಬ್ಬಂದಿ ಹಾಜರಿ ಕೊಡಿ. ಅದೆಲ್ಲ ಯಾರು ಮಾಡೋರು? ಎಷ್ಟೊತ್ತಿಗೆ ಬರ್ತೀರಮ್ಮ ಅಂಗನವಾಡಿಗೆ?
ಸರ್, 10.
10 ಗಂಟೆ. ಯಾಕೆ, ಯಾರು ಟೈಮಿಂಗ್ ಮಾಡಿರೋದು?
ಇವತ್ತು ಲೇಟ್ ಆಗಿದೆ.
ಇವತ್ತು ಲೇಟ್ ಆಯ್ತು. ಡೈಲಿ ಎಷ್ಟೊತ್ತಿಗೆ ಬರ್ತೀರಿ?
ಡೈಲಿ ಬರ್ತೀವಿ ಸರ್, 8:45.
ಹಾ?
9:30, 8:45.
ಎಂತದು?
9:30.
ಹಾ ಹಾ ಟೈಮಿಂಗ್ ಕರೆಕ್ಟಾಗಿ ಬರಬೇಕು. ಮಕ್ಕಳನ್ನೆಲ್ಲ ಟೈಮಿಂಗ್ ಕರೆಕ್ಟಾಗಿ ಕರ್ಕೊಂಡ್ ಬರ್ಬೇಕು.
9:30 वाजता म्हणा, 9:30.
ಹಾಂ ಸರ್.
9:30 वाजता म्हणा.
ಮಕ್ಕಳ ಅಟೆಂಡೆನ್ಸ್ ಕೊಡಿ.
2 ವರ್ಷ ಆಯ್ತು ಸರ್.
2 ವರ್ಷ ಆಯ್ತಾ?
9 ಲಾಕ್ಡೌನ್ ಕಂಪ್ಲೀಟ್.
ಲಾಕ್ಡೌನ್ ಟೈಮಲ್ಲಿ ಕರೆಂಟ್ ಇಲ್ಲ ಯಾಕೆ?
ಹಾಂ.
ಕರೆಂಟ್ ಇಲ್ಲ ಸರ್.
ಕಲೆಕ್ಷನ್ ಇಲ್ಲ ಸರ್.
ಕಲೆಕ್ಷನ್.
ಕಲೆಕ್ಷನ್ ಇಲ್ವಾ?
ಸರ್, ಹಾಲು ಮತ್ತು ಅಂಗಡಿ.
ಅಲ್ಲ, ಅರ್ಥ ಆಗಲ್ಲ.
ಕನ್ನಡ ಇವ್ರಿಗೆ ಜಾಸ್ತಿ ಬರಲ್ಲ, ಮರಾಠಿ ಬರ್ತದ ಅವಾಗ.
ಟೀಚರ್ ನೀವು
ಸರ್, ಗಿಡ ಮರ ಇವರು
11.
ಹಾಂ, 11 ಸರ್.
ಬಿಡು, ಕೈ ಬಿಡು.
ನಿಮ್ಮ ಹೆಸರು ಏನಮ್ಮ?
ಕೊಡಮ್ಮ ಅದು. ಪಲ್ಲವಿ.
ಹಾ?
ಏನ್ ಕಲ್ಸಿದೀಯಾ?
ಎಷ್ಟು ವರ್ಷ ಮಗು?
ಮಗು 4
ಸರ್, 8/4/2022.
ಅಂದ್ರೆ ಎಷ್ಟಾಯ್ತು?
किती ते?
22 ಅಂದ್ರೆ ಎಷ್ಟು ಕನ್ನಡ?
2 ವರ್ಷ 7 ತಿಂಗಳು.
ಹಾಂ
ಹ್ಮ್.
2 ವರ್ಷ 7 ತಿಂಗಳು, 12 1 7, 24 1 7, 30. 33 ಇಲ್ಲಿ.
ಸರ್, ಸರಿಯಾಗಿ ಸರ್.
ಸರಿಯಾಗಿ ಇರ್ತಾವ. ನೀವು ಮತ್ತೆ 15 ದಿನ ಬಿಟ್ಟು ಕೊಟ್ರೆ ಕೆಟ್ಟ ಬಿಡ್ತಾವು.
ಸರಿಯಾಗಿ ಯುಟಿಲೈಸ್ ಮಾಡಬೇಕು.
ಬಂದ ತಕ್ಷಣ ಕೊಟ್ಬಿಡ್ಬೇಕು.
ಇಲ್ಲ ಇಲ್ಲ ಸರ್, ಇವತ್ತು ಬಂದಂದ್ರೆ ನಾಳೆ ಕುಡೆ ಕುಡೆ ಕೊಡ್ತೀವಿ ಸರ್.
ಹಾ, ಹಂಗ್ ಮಾಡ್ಬೇಕು.
ಗೋಧಿ ನುಚ್ಚಿದಿ ಇದು.
ಹೌದು ಸರ್.
ಹಾ.
ರವ ಚಲೋ ಬರ್ಲತ್ತಾವ ಈಗ.
ಹಾಂ, ಚಲೋ ಬರ್ತಾರೆ ಸರ್.
ಕೇರಿ ನೀಟ್ ಮಾಡಿ ಅಡಿಗೆ ಮಾಡಬೇಕು.
ಹಾಂ ಸರ್.
10 ಮೊಟ್ಟೆ ಬೇಯಿಸಿದೆಯಲ್ಲ ಯಾಕಮ್ಮ? ಮೊಟ್ಟೆ 10 ಬೇಯಿಸಿದೆಯಲ್ಲ ಯಾಕೆ?
ಸರ್, ಮಕ್ಕಳು ಬರ್ತಾರೆ ಸರ್, ಇಲ್ಲ
ಹಾ.
ಮಕ್ಕಳು ಬರ್ತಾರೆ ಸರ್.
ಬರ್ತಾರೆ ಸರ್, ಮಕ್ಕಳು ಬರ್ತಾರೆ.
ಇಲ್ಲ ತಾವಲೆ ನೀವು ತಾವಲೆ ಶಾಂಭವಿ ಸರ್.
ಹೆಸರುಗಳಲ್ಲಿ ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ಮಾಡ್ತೀವಿ ಸರ್.
ಹಾಂ ಸರ್.